ಸೈತಾನೇನು ಬಿಡ್ತಲ್ಲ, ಸಾಯ್ತು ಬಿಡ, ಸಾಯಿಸ್ಲ ಸಾಯಿಸ್ಲ ಸಾಯಿಸ್. ನೋಡಿ ಎಲ್ಲ ನೋಡಿ, ಮಲ್ತಾಯಿ ಧೋರಣೆ ನೋಡಿ, ಎಲ್ಲಾರು ಸೇರ್ಸ್ಕೊಂಡು ಹುಡುಗಿಯ ತಾಯಿಲು ತಂದೆಲು ಒಬ್ಬ ಮಗಳ ಹೆಂಗ್ ಹೊಡಿತವ್ರೆ ಎಲ್ಲ ನೋಡಿ.
ತಾಯಿ ಇಲ್ಲದ ಪುಟ್ಟ ಮಕ್ಕಳ ಮೇಲೆ ಮಲತಾಯಿ ಆದಂತವಳ ದೌರ್ಜನ್ಯವನ್ನು ನಾವು ನೋಡಿದ್ದೇವೆ. ಆದ್ರೆ ಎದೆಮಟ್ಟಕ್ಕೆ ಬೆಳೆದು ನಿಂತಹ ಮಗಳನ್ನ ಮಲತಾಯಿ ಓರ್ವಳು ಆಸ್ತಿಗಾಗಿ ಕೆಸರುಗದ್ದೆಯಲ್ಲಿ ಕೆಳಗಡೆಗೆ ಹಾಕೊಂಡು ಆಕೆಯ ಮೇಲೆ ಕುಳಿತು ಕೊಲೆ ಮಾಡುವಂತಹ ಬೆದರಿಕೆ ಹಾಕಿರುವಂತಹ ಒಂದು ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈಗ್ಲೂ ಕೂಡ ಹೆಣ್ಣಿಗೆ ಎಣ್ಣೆ ಶತ್ರು ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ತಾಯಿ ತೀರ್ಕೊಂಡ ನಂತರ ತಂದೆ ಆದಂತವನು ಎರಡನೇ ಮದುವೆ ಆಗ್ತಾನೆ. ಆ ಎರಡನೇ ಮದುವೆ ಆಗಿ ಬಂದಂತಹ ಗಯ್ಯಾಳಿ ತಾಯಿಯೋರ್ವಳು ಮಗಳಿಗೆ ಸಮಾನಳಾದಂತಹ ಆ ಒಂದು ಮಗುವಿನ ಮೇಲೆ ಹಲ್ಲೆ ನಡೆಸಿರೋದು ಇದು ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ಜೊತೆಗೆ ಆಸ್ತಿಗಾಗಿ ಈ ರೀತಿಯಾದಂತಹ ಹಲ್ಲೆ ಅಗತ್ಯ ಇತ್ತ ಎನ್ನುವಂತಹ ಘಟನೆ ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಡಿ ಮಲ್ಲಿಗೆರೆ ಗ್ರಾಮದಲ್ಲಿ ನಡೆದಿದೆ. ಇನ್ನು ಮಲತಾಯಿ ಆಗಿರುವಂತಹ ಭಾಗ್ಯ ಈ ದೌರ್ಜನ್ಯವನ್ನ ಎಸಗಿದ್ದಾಳೆ ಮತ್ತು ಬೆದರಿಕೆಯನ್ನು ಕೂಡ ಹಾಕ್ತಾಳೆ. ಬಿಡಿಸೋದಕ್ಕೆ ಹೋದಂತವ್ರಿಗೂ ಕೂಡ ಅವಾಜ್ ಆಗ್ತಾಳೆ. ಕೆಸರುಗದ್ದೆಯಲ್ಲಿ ಕುಳಿತಿರೋದನ್ನ ನೋಡಿದ್ರೆ ಆ ಮಗು ಅಂದ್ರೆ ಮಗಳು ಕಿರ್ಚಾಡ್ತಾ ಇದ್ದಾಳೆ. ರೋಜಾ ಎನ್ನುವಂತವಳು ಬಿಡ್ತಾ ಇಲ್ಲ, ಬಿಡದೇನೆ ಕೊಲೆ ಮಾಡುವಂತಹ ಬೆದರಿಕೆಯನ್ನ ಹಾಕ್ತಾಳೆ. ಅದ್ ಏನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ ಅಂತಾಳೆ. ಈ ರೀತಿಯಾದಂತಹ ಮನ ಕರಗುವಂತಹ ಘಟನೆ ಒಂದು ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಈ ಒಂದು ವಿಡಿಯೋ ಇದೀಗ ಎಲ್ಲೆಡೆಯೂ ಕೂಡ ವೈರಲ್ ಆಗ್ತಾ ಇದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನೋಡಿ ಎಲ್ಲ ನೋಡಿ, ಮಲ್ತಾಯಿ ಧೋರಣೆ ನೋಡಿ, ಎಲ್ಲಾರು ಸೇರ್ಸ್ಕೊಂಡು ಹುಡುಗಿಯ ತಾಯಿಲು ತಂದೆಲು ಒಬ್ಬ ಮಗಳ ಹೆಂಗ್ ಹೊಡಿತವ್ರೆ ಎಲ್ಲ ನೋಡಿ. ನೋಡಿ ಇದ ವಾಟ್ಸಪ್ ಬಿಡ್ತೀನಿ, ವಾಟ್ಸಪ್ ವಿಡಿಯೋ ಇದಕ್ಕೆ ಫೇಸ್ಬುಕ್ ಬಿಡ್ತೀನಿ ನೋಡು. ಮಲ್ತಾಯಿ ಧೋರಣೆಯ ತಾಯಿಲು ತಂದೆದ ಮಗಳ ಗದ್ದೆಗೆ ಹಾಕ ಹೆಂಗ್ ತುಳಿತಾ ಇದಾರೋ, ಯಾವ ಥರ ಮಾಡ್ತಾ ಇದಾರೋ ನೋಡಿ. ನೀವೇ ಸಾಕ್ಷಿ ನೋಡಿ. ಅವಳು ಹಬ್ಬಳು ನೋಡಿ ಹೆಂಗ್ ಹೊಡಿತಾ ಇದ್ದಾಳು, ಸಹಿಸ್ತವಳೆ ನೋಡಿ. ಇದ ನೋಡಿ ಯಾವ ಥರ ಗದ್ದೆಗೆ ಹಾಕ ತುಳಿತಾ ಇದ್ದಾಳು ನೋಡಿ. ನೀವೇ ಸಾಕ್ಷಿ ನೋಡಿ, ಸಾಕ್ಷಿ ನೋಡಿ. ಆ ಹುಡುಗಿ ಸೈತಾನು ಬಿಡುವನು ಬಿಡ್ತಾ ಇಲ್ಲ.
ನೋಡಿ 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 ನೋಡಿ, ಗದ್ದೆಗಾಕ ತುಳಿತಾರ ನೋಡಿ. ಅವಳೊಬ್ಳು 3 ಜನ 4 ಜನ ತುಳಿತಾರ ನೋಡಿ. ನೋಡಿ ವಿಡಿಯೋಗಳವೆ ಬಿಡಿ, ಫೇಸ್ಬುಕ್ ಹಾಕೊಂಡು ಬಿಡಿ, ಫೇಸ್ಬುಕ್ ಹಾಕೊನಿ, ಫೇಸ್ಬುಕ್ ಹಾಕೊಂಡು ಬಿಡಿ, ಫೇಸ್ಬುಕ್ ಹಾಕೊಂಡು ಬಿಡಿ. ಸೈಸಿ ಸೈಸಿ, ನಾವೇನು ಮಾಡಲ್ಲ, ಸೈಸಿ ಸೈಸಿ, ನಾವೇನು ಮಾಡಲ್ಲ ಕಣ, ನಾವೇನು ಮಾಡಲ್ಲ ಕಣ, ಸೈಸಿ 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 ಹುಡುಗಿನ ಸೈಸಿ. ತಾಯಿ ಇಲ್ಲ ತಂದೆ ಇಲ್ಲ ಒಬ್ಬಳ, ತಂದೆ ಸೊತ್ತ ಮೇಲೆ ಬಂದು ಈ ಥರ ನೋಡಿ ದೌರ್ಜನ್ಯ ಹೆಂಗೆ ಪೊಲೀಸ್ನವ್ರು ಕೇಳಿದ್ರೆ ಆ ಹುಡುಗಿಗೆ ಅನ್ಯಾಯ, ಆ ಹುಡುಗನ ಓಡಿಸ್ಬಿಟ್ಟೆ, ಒಬ್ಬ ಮಗನ ಓಡಿಸ್ಬಿಟ್ಟೆ, ಒಬ್ಬ ಮಗಳು ಕೇಳಕ್ ಬಂದ್ರೆ ಈ ಥರ ಶಿಕ್ಷೆ ಕೊಡ್ತಾರೆ ನೋಡಿ. ಗದ್ದೆನ ಉಳ್ಸ್ಕೊಂಡವ್ರೆ, ನಾಟಿ ಮಾಡ್ತವ್ರೆ ನೋಡಿ. ಆ ಹುಡುಗಿ ಸಾಯ್ತೀನಿ ಅಂತ ಬಿಡ್ತಲ್ಲ ನೋಡಿ, ಸಾಯ್ತಾನೇನು ಬಿಡ್ತಲ್ಲ. ಸಾಯ್ತು ಬಿಡ, ಸೈಸ್ಲ ಸೈಸ್ಲ ಸೈಸು ಸೈಸಪ್ಪ, ಯೋಗ್ಯತೆ ಇಲ್ಲ. ಗಂಡನ ಯಾಕೆ ಸೈಸ್ಬಿಟ್ಟೆ ನೋಡಿ, ಸೈಸ್ತಾಳೆ ನೋಡಿ. ಭಾಳ ಸೈಸ್ತು ಬಿಡು, ನಾವು ಬಿಟ್ಟಿಲ್ಲ, ಸೈಲ್ ಬಿಡು, ಸೈಸ್ ಸೈತು ಬಿಡ, ಸೈಲ ಸೈಲ ರೋಜ ಸೈಲ ರೋಜ ಸೈಲ ರೋಜ. ನೋಡಿ ನೋಡಿ, ಗದ್ದೆಗಾಕ ಹೆಂಗ್ ತುಳಿತಲ್ಲ, ಬಿಡು ಅಂದ್ರು ಬಿಡ್ತಲ್ಲ ನೋಡಿ. ನೋಡಿ ಮಲ್ತಾಯಿ ಇವಳು, ತಾಯಿ ತಂದೆ ಇಲ್ಲ ಅವಳಿಗೆ, ಹುಡುಗಿಗೆ ತಾಯಿ ತಂದೆ ಹುಡುಗಿಲ್ಲ, ಮೇಕ್ ಉಣ್ಕೊಂಡು ಯಾವ ಥರ ಉಂಗ್ತಾಳೆ ನೋಡಿ ನೀವೇ. ವಯಸ್ಸಾಗಡಿಗೆಲ್ಲ ಐತೆ ಅವ್ರ ಅಪ್ಪ, ಅವ್ರ ತಂಗಿ, ತಾಯಿ ಅಂತ ಅವ್ರ ಅಣ್ಣ ಎಲ್ಲ ಬೋದದು. ಸೈತು ಬಿಡ ಬಿಡ, ಸೈಲಿ ಬಿಡ, ನಾ ಮುಟ್ಟಲ್ಲ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಸ್ಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಸೈಲಿ ಬಿಡು, ಬೇಡ ಬಿಡು, ಸೈಲ ರೋಜ, ಸೈಲ ಸೈಲ ರೋಜ, ಸೈಲ ರೋಜ, ಸೈಲ ರೋಜ, ಸೈಸು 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 ಸೈಸು. ಆದ್ರೆ ನಾನು ಮುಟ್ಟಷ್ಟಿರುವಂತೆ ಬುಡಷ್ಟಿರುವಂತೆ ನಾನು ಮುಟ್ಟಸಲ ಹುಡುಗಿಯ, ಸಣ್ಣ ಹುಡುಗಿಯ, ತಾಯಿಲಿ ತಂದೆ ಹುಡುಗಿಯ, ಮಲ್ತಾಯಿ ಹಿಡ್ಕ ಹೊಡಿತಾವಳೆ, ಹಿಡ್ಕ ಹೊಡಿತಾವಳೆ. ಕೇಳಕ್ ಬಂದ್ರೆ ನನ್ನ ತಮ್ಮನ್ಗೆ ಉಳ್ಸೋಣ ಎಲ್ಲ ಮುಟ್ಕೊಂಡು ಉಳ್ಕೊಂಡ ಅಂದ್ರೆ ಎಲ್ಲ ಹೊಡಿತಾವಳೆ ನೋಡಿ. ನೋಡಿ ಕತ್ತು ಉಸಿರಾಡಕ್ ಆಯ್ತಲ್ಲ, ಉಸಿರಾಟಕ್ ಆಯ್ತಲ್ಲ, ಉಸಿರಾಡಕ್ ಆಯ್ತಲ್ಲ, ಬಿಡ್ತಲ್ಲ ಅವಳು, ಉಸಿರಾಡಕ್ ಆಯ್ತಲ್ಲ. ಸೈಲ ಸೈಲ ರೋಜ ಸೈಲ, ಸತ್ರು ಸೈತು ಬಿಡ, ಸೈಲ ಸೈಲು ಬಿಡು. ಈಗ ಎದೊಳಗ ಸಾಕು, ಎದೋಳು ಈಗ ಎದೊಳಗ ಆಯ್ತು. ಆ ಹುಡುಗಿ ಬೇಕಾಗುತ್ತದೆ, ಆ ಹುಡುಗಿ ಬೇಕಾಗುತ್ತದೆ, ಎದೊಳ ಆಯ್ತು. ಈಗ ಬಿಡ ಬಿಡ ಆಯ್ತು ಬಿಡು, ಬೇಡ ಬಿಡು, ಮಾಡ್ಕೊ ಈಗ ಆಯ್ತು. ಜಮೀನ ಜಮೀನ್ ಮಾಡ್ಕೊ, ಜಮೀನ್ ಮಾಡ್ಕೊ ಬಿಡು, ಆಯ್ತು ಬಿಡು ಬಿಡು ಆಯ್ತು. ಈಗ ನಾನು ಎರ್ತಿ ಬಿಡಿಲ್ಲ, ಅವಳು ಎರ್ತಿ ಅವ್ರ ಅಪ್ಪನ ಕೇಳ್ಕೊಳ್ಳ ಅವ್ನ ಮಗ. ಓ ಬಿಡು ಆಯ್ತು ಬಿಡು, ಹಾಂ ಬಿಡು ಆಯ್ತು ನೋಡು, ಬಿಡು ಆಯ್ತು ಬಿಡು ಆಯ್ತು ಬಿಡು, ಗಂಡಸರಾಗ ಬಿಡು ಆಯ್ತು. ನೀವು ಬಿಡು, ಬಾವಾ ಬಾವಾ ಹೋದ ಬಾವಾ, ಹೇಳಬೇಕೆ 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 ಬಿಡು, ಎದೊಳಬೇಕೆ ಹೇಳೋ ಆಯ್ತು, ಹೇಳು ಎದೊಳು ಆಯ್ತು, ಎದೊಳು ಎದೊಳು ಹೇಳ ಬಿಡ ರೋಜಾ, ಸಾಕು ಸಾಕು ಬಾ ಬಾರ ಸಾಕು.
ಸಾಕು ಬಾ, ಆಯ್ತು ಬಿಡ, ಬಾ ಆಯ್ತು, ಬೇಡ ಬಾ, ಹೇಳ್ಬೇಕೆ ಬಾ ಬಾ ಬರ, ಸರಿ ಮಾಡ್ತೀನಿ ಈಗ, ಈಗ ಮಾಡ್ತೀನಿ ಬರ, ನಾನು DC ತಗೋದು ಬರ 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 ಹೋಯ್ತು ಬರ ಬಿಡಪ್ಪ, ಆಯ್ತು ಬಿಡು ಬಿಡ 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 ಹೊಡಿಬೇಡ ಕಣ, ಹೊಡಿಬೇಡ ಬಿಡ ಹೊಡಿಬೇಡ ಬಿಡ ರೋಜಾ, ಸುಮ್ಮನೆ ಬಾಳ ಬಾಳ ಈಗ ಬಾರ ಹುಡುಗ, ಇಷ್ಟೇ ಸಾಕು, ಇಷ್ಟೇ ಸಾಕು ಬಾರೆ, ಇಷ್ಟೇ ಸಾಕು ಬಾ, ಇಷ್ಟೇ ಸಾಕು ಬಾ, ಬಾರ ರೋಜಾ, ಬೇಡ ಬರ ಬರ, ಇಷ್ಟೇ ಸಾಕು ಬಾ, ಬಲೆ ಇದು ಇಷ್ಟು ಸಾಕು, ಈಗ ಬಲೆ ರೋಜಾ, ಬಲೆ ಸಾಕು ಇಷ್ಟು, ಬಲೆ ಸಾಕು ಬಲೆ ರೋಜಾ, ಬಲೆ ರೋಜಾ ಬಾರೆ, ಅಲ್ಲ ವಾಲೆ ಕಳಿಸಿ ಬರೇ, ವಾಲೆ ಕಳಿಸಿ ಬರೇ ನಾನು. ಏ ಬಾ, ಮನೆ ಸಾಕು ಈಗ ನಡಿ, ಹೇಳ್ಬೇಕೆ ಹೇಳಪ್ಪ ಆಯ್ತು. ಹಾಂ ಬಾರ ಬಾರ ಬರ ರೋಜಾ, ಬಾರ ತೋರ್ಸದ ರೋಜಾ. ನೋಡಿ ಹುಡುಗಿ ಹೆಂಗೆ ತುಳಿತಾಳೆ ಮಲ್ತಾಯಿ, ನೋಡಿ ಯಾವ ಥರ ತುಳಿತಾಳೆ ಅಂದ್ರೆ ಎಷ್ಟು ಜನ ಬಂದವ್ರೆ ತುಣಿಯೋಕೆ. ಎಷ್ಟು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.